Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ತುಂಬ ದಿವಸ ಆಯಿತು ಫ್ರೆಂಡ್ಸ್, ವೀಡಿಯೋ ಹಾಕಲಿಕ್ಕೆ ಆಗಿಲ್ಲ ನನಗೆ. ಇವಾಗಲೂ ಕೂಡ ನಾನು ಮಂಡೇಯಿಂದ ಬ್ಲಾಗ್ ಹಾಕೋ ಹಾಕಬೇಕಂತ ಇದ್ದೀನಿ. ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಪೂಜೆ ನಡೀತಲ್ವ ನಮ್ಮ ಕಡೆ, ಅದು ಶೇರ್ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪೂರ್ತಿಯಾಗಿ ನೋಡ್ಕೊಳ್ಳಿ, ಸ್ಕಿಪ್ ಮಾಡದೆ ನೋಡಿ. ಯಾವ ಕಡೆ ಹೇಗೆ ಮಾಡ್ತಾರೆ ಅಂತ ನಿಮಗೂ ಅರ್ಥ ಆಗಬೇಕಲ್ವ, ಹಾಗಾಗಿ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ. ಮಂಡೇಯಿಂದ ನನ್ನ ಹೋಮ್ ಬ್ಲಾಗ್ಸ್ ಶುರು ಮಾಡ್ತಾಯಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತೀನಿ. ಹೊಸದಾಗಿ ನೋಡೋರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಂತ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಬನ್ನಿ ಫ್ರೆಂಡ್ಸ್, ಇವಾಗ ಯಾವ ರೀತಿ ಪೂಜೆ ಮಾಡ್ತಾರೆ, ಯಾವ ರೀತಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡ್ತಾರೆ ಅಂತ ಪ್ರತಿಯೊಂದು ನಿಮಗೆ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ಕೃಷ್ಣನ ಉಯ್ಯಾಲೆ ಮತ್ತು ಆ ಥರ ಪೂಜಾ ನೀವು ನಮ್ಮ ಕಡೆ ಹೇಗೆ ಮಾಡ್ತಾರಂತ ನೀವು ನೋಡ್ಬೋದು ಫ್ರೆಂಡ್ಸ್. ಬನ್ನಿ ಇವಾಗ ತೋರಿಸ್ತೀನಿ ನಿಮಗೆ ನಾನು. ನೋಡಿ ಫ್ರೆಂಡ್ಸ್, ನಮ್ಮ ಸೈಡು ಯಾವ ಥರ ಮಾಡ್ತೀವಿ ಪೂಜೆ ಅಂತ ನೋಡ್ಕೊಳ್ಳಿ. ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ ನೋಡಿ. ಸ್ಟಾರ್ಟಿಂಗಿಂದ ಗೇಟ್ ಏನಿರುತ್ತೆ ಅಲ್ವಾ, ಗೇಟಿನಿಂದನೇ ನಿಮಗೆ ತೋರಿಸ್ತಾ ಇದ್ದೀನಿ ಪ್ರತಿಯೊಂದು. ನೋಡಿ ಕೃಷ್ಣನ ಎಷ್ಟು ಚೆನ್ನಾಗಿ ಪೂಜೆ ನಡೆದಿದೆ. ಹಾಗೆ ಸ್ಟಾರ್ಟಿಂಗಲ್ಲಿ ನೈಟ್ ಹನ್ನೆರಡು ಗಂಟೆಯಿಂದನೇ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಹನ್ನೊಂದು ಗಂಟೆಯಿಂದನೇ ಪೂಜೆ ಎಲ್ಲ, ಹೂವು ಎಲ್ಲ ತಯಾರಿ ಮಾಡೋದೆಲ್ಲ ಆವಾಗಲೇ ಸ್ಟಾರ್ಟ್ ಆಗಿದೆ. ನೋಡಿಲ್ಲ ಅಂದರೆ ಮತ್ತೊಮ್ಮೆ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ ನಿಮಗೆ. ನೋಡಿ ಕೃಷ್ಣನ ಹೆಜ್ಜೆ ಕೂಡ ಇವಾಗ ಇನ್ನೂ ಕೃಷ್ಣನ ಹೆಜ್ಜೆ ಸಜ್ಜೆ ಅಂದರೆ ರೆಡಿ ಮಾಡಿಲ್ಲ ನೋಡಿ. ಸ್ಟಾರ್ಟಿಂಗಿಂದನೇ ನೋಡಿ ಎಷ್ಟು ಚೆನ್ನಾಗಿ ತಯಾರಿ ಆಗುತ್ತೆ ನಮ್ಮ ಕಡೆ. ನೀವು ಯಾವ ಥರ ಮಾಡ್ತೀರಾ ಅಂತ ನೀವು ನನಗೆ ಶೇರ್ ಮಾಡ್ಕೋಬೋದು. ನೋಡಿ ನಮ್ಮ ಅಲ್ಲಿ ನಿಂತಿಳೋಳು ನಿಂತಿದ್ದಾಳಲ್ವ ಅವಳು ನನ್ನ ಮಗಳು. ಇಲ್ಲಿ ಉಯ್ಯಾಲೆ ಏನು ನಮ್ಮ ಕೃಷ್ಣನಿಗೆ ಉಯ್ಯಾಲೆ ತೂಗ್ತಾ ಇದ್ದಾರಲ್ಲ ಅವ್ರು ನಮ್ಮ ಅಕ್ಕ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಅಲಂಕಾರ ಮಾಡ್ತೀವಿ ನಮ್ಮ ಕಡೆ. ನೀವು ಯಾವ ಥರ ಮಾಡ್ತೀರ ಅಂತ ನನಗೆ ತಿಳಿಸ್ಬೋದು. ಪ್ರತಿಯೊಬ್ಬರು ಒಂದು ಸ್ವಲ್ಪ ಸ್ವಲ್ಪ ಉಯ್ಯಾಲೆ ಸ್ವಲ್ಪ ತೂಗಿಸ್ಬೇಕು ಫ್ರೆಂಡ್ಸ್. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾಳೆ.
ನಮ್ಮ ನಮ್ಮ ಅಕ್ಕ ನಾನು ಲೈವ್ ಮಾಡ್ತಾಯಿದ್ದೆ ಆ ಟೈಮಲ್ಲಿ. ಇವಾಗ ನಾನು ಆವಾಗಲೇ ತೋರಿಸ್ತಿದ್ದೆ ನಿಮಗೆ, ಶೇರ್ ಮಾಡಲಿಕ್ಕಾಗಿಲ್ಲ. ಫುಲ್ ಸಾಂಗ್ ಹಚ್ಚಿದ್ರು, ಸಾಂಗ್ ಕೂಡ ಹಾಡ್ತಾ ಇದ್ದಾರೆ ಎಲ್ಲರೂ ಸೇರಿ. ಆದರೆ ನಾನು ಸಾಂಗ್ ಎಡಿಟ್ ಸಾಂಗ್ ಹಾಕಿದ್ರೆ ಅಂದರೆ ಕಾಪಿರೈಟ್ ಬೀಳುತ್ತೆ ಅಂತಂದ್ಬಿಟ್ಟು ಹಾಕಿಲ್ಲ. ನನ್ನ ಮಗ ನೋಡಿ, ನನ್ನ ಮಗ ಮತ್ತು ನಮ್ಮ ಅಕ್ಕ ಇಬ್ಬರು ತೂಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಸ್ವಲ್ಪ ಸ್ವಲ್ಪ ಉಯ್ಯಾಲೆ ಆಡಿಸ್ಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ ನೋಡಿ. ಇವಾಗ ಅಕ್ಕ ಮತ್ತು ನನ್ನ ಮಗಳು ಇಬ್ಬರು ಸೇರಿ ತೂಗ್ತಾ ಇದ್ದಾರೆ ನೋಡಿ. ಪ್ರತಿಯೊಬ್ಬರು ಸ್ವಲ್ಪ ಸ್ವಲ್ಪ ಉಯ್ಯಾಲೆ ಆಡಿಸ್ಬೇಕು ಫ್ರೆಂಡ್ಸ್ ಕೃಷ್ಣನಿಗೆ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಆ ಮೂಮೆಂಟಲ್ಲಿ, ಹೇಳಲಿಕ್ಕಾಗಲ್ಲ, ಅಷ್ಟು ಸೂಪರಾಗಿ ಅನಿಸುತ್ತೆ, ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ ನೋಡಿ. ಇವಾಗ ನಮ್ಮ ಅಕ್ಕ ಮತ್ತು ಭಾವ ಇಬ್ಬರು ಇಬ್ಬರು ಸೇರಿ ಉಯ್ಯಾಲೆ ಆಡಿಸ್ತಿರೋದು ನೋಡಿ ಫ್ರೆಂಡ್ಸ್. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅಂತ ನೀವು ನನಗೆ ಶೇರ್ ಮಾಡ್ಬೋದು. ಮತ್ತೊಮ್ಮೆ ನೋಡಿಲ್ಲ ಅಂದರೂ ಕೂಡ ಮತ್ತೊಮ್ಮೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ನನಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್ ನೋಡಿಬಿಟ್ಟು. ಗೇಟಿಂದನೇ ನಿಮಗೆ ಪ್ರತಿಯೊಂದು ಶೇರ್ ಮಾಡ್ತಾಯಿದ್ದೀನಿ ನೋಡಿ, ಗೇಟಿಂದನೇ. ಈ ಕಡೆ ಒಂದು ರೂಮ್ ಇದೆ ಫ್ರೆಂಡ್ಸ್, ನಮ್ಮ ಅಕ್ಕ ನಮ್ಮ ನಮ್ಮ ಅಕ್ಕನ ಮನೆ ಅಂತ ಹೇಳ್ತೀನಿ ನಾನು. ಇವಾಗ ನೋಡಿ ಪ್ರತಿಯೊಂದು ಬಲೂನ್ ಮತ್ತು ಕೃಷ್ಣ ಕಾಣಿಸ್ತಿರ್ಬೋದು ನಿಮಗೆ ನೋಡಿ, ಚಿಕ್ಕ ಪುಟ್ಟ ಬಾಲಕೃಷ್ಣ ಅಂತಲೇ ಹೇಳ್ಬೋದು. ಈ ರೀತಿ ಪೂಜೆ ನಡೆದಿದೆ ನಮ್ಮ ಸೈಡು. ನೀವು ಯಾವ ಥರ ಅಂತ ನನಗೆ ಶೇರ್ ಮಾಡ್ಬೋದು ನೀವು ಕೂಡ. ಹಾಗೆ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಪೂರ್ತಿ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ ನಿಮಗೆ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸೊ ಮಂಡೆಯಿಂದ ಸಿಗೋಣ.